ನಮಸ್ಕಾರ, welcome to YOYO TV Kannada. RR Nagar ಕ್ಷೇತ್ರದ ಚುಕ್ಕಾಣಿ ಬಿಜೆಪಿಯಿಂದ ಕೈತಪ್ಪುವ ಗುಸುಗುಸು ಹರಡಿದೆ. ಒಂದು ಆಡಿಯೋದಿಂದ ಬಲೆಗೆ ಬಿದ್ದ ಮುನಿರತ್ನ ಸದ್ಯ ಸಾಲು ಸಾಲು ಕೇಸ್ಗಳ ಮೇಲೆ ಕಂಬಿ ಹಿಂದೆ ಲಾಕ್ ಆಗಿದ್ದಾರೆ. ರಾಜರಾಜೇಶ್ವರಿ ಕ್ಷೇತ್ರದಲ್ಲಿ ಶಾಸಕ ಸ್ಥಾನ ಖಾಲಿಯಾಗುತ್ತಾ ಎಂಬ ಊಹಾಪೋಹಗಳು ಎದ್ದಿವೆ. ರಾಜರಾಜೇಶ್ವರಿ ಕ್ಷೇತ್ರದಲ್ಲಿ ಸತತ 4 ಸಲ ಗೆದ್ದಿರೋ ದಾಖಲೆ ಮುನಿರತ್ನ ಬೆನ್ನಿಗಿದೆ. ಆರೋಪಗಳನ್ನ ಎದುರಿಸುತ್ತಿರುವ ಮುನಿರತ್ನಗೆ ಈಗ ಮಹಾ ಸವಾಲು ಶುರುವಾಗಿದೆ. ಇದರಿಂದ ಆರ್ಆರ್ ನಗರದಲ್ಲಿ ನಡೆಯುತ್ತಿರುವ 4 ವರ್ಷದ ಜಂಗಿ ಕುಸ್ತಿಗೆ ಡಿಕೆ ಬ್ರದರ್ಸ್ ಫುಲ್ ಖುಷಿಯಾಗುವ ಟೈಮ್ ಬಂದೇ ಬಿಡ್ತಾ? ಜಾತಿ ನಿಂದನೆ ಚಕ್ರವ್ಯೂಹದಲ್ಲಿ ಮುನಿರತ್ನ ಪಾರಾಗ್ತಾರ ಅಥವಾ ಮುನಿರತ್ನ ರಾಜೀನಾಮೆ ಕೊಟ್ರೆ ಯಾರಿಗೆ ಲಾಭ ಅನ್ನೋದನ್ನ ಈ ಸ್ಟೋರಿಯಲ್ಲಿ ತಿಳಿಯೋಣ ಬನ್ನಿ. ಹೌದು, ಜಾತಿ ನಿಂದನೆ, ಕೊಲೆ ಬೆದರಿಕೆ ಹಾಗೂ ಅತ್ಯಾಚಾರ ಕೇಸ್ಗಳಲ್ಲಿ ಲಾಕ್ ಆಗಿರುವ ಬಿಜೆಪಿ ಶಾಸಕ ಮುನಿರತ್ನ ಸದ್ಯ ಜೈಲನ್ನ ಸೇರಿದ್ದಾರೆ. ಈ ಪ್ರಕರಣಗಳ ತನಿಖೆಗೆ ಸರ್ಕಾರ ಎಸ್ಐಟಿ ತಂಡವನ್ನು ಕೂಡ ರಚಿಸಿದೆ. ಈಗ ಎಲ್ಲೆಡೆಯಿಂದಲೂ ಮುನಿರತ್ನ ರಾಜೀನಾಮೆಗೆ ಒತ್ತಾಯ ಕೂಡ ಕೇಳಿ ಬರುತ್ತಿದೆ ಎಂದು ಹೇಳಲಾಗ್ತಿದೆ. ಹಾಗೇನಾದ್ರೂ ಆದ್ರೆ ಇಲ್ಲಿ ಮತ್ತೊಮ್ಮೆ ಚುನಾವಣೆ ನಿಗದಿಯಾಗುವ ಸಾಧ್ಯತೆ ಇದ್ದು, ಈ ಅವಕಾಶ ಕಾಂಗ್ರೆಸ್ ಪಾಳಯಕ್ಕೆ ವರದಾನವಾಗಲಿದೆ ಎಂದ್ರೆ ತಪ್ಪಾಗದು. ಈಗಾಗಲೇ ರಾಜರಾಜೇಶ್ವರಿ ಕ್ಷೇತ್ರದಲ್ಲಿ ಕುಸುಮ ಹಾಗೂ ಮುನಿರತ್ನ ಅವರ ನಡುವಿನ ಜಿದ್ದಾಜಿದ್ದಿ ಇಡೀ ರಾಜ್ಯ ರಾಜಕಾರಣದಲ್ಲಿ ಹೆಚ್ಚು ಗಮನ ಸೆಳೆದಿದ್ದು ಗೊತ್ತೇ ಇದೆ. 2023ರ ರಾಜ್ಯ ವಿಧಾನಸಭಾ ಚುನಾವಣೆ ಸಂದರ್ಭ ರಾಜರಾಜೇಶ್ವರಿ ಕ್ಷೇತ್ರ ಅಕ್ಷರಶಃ ರಣರಂಗವೇ ಆಗಿತ್ತು. ಸತತ 4 ಬಾರಿಯೂ ಶಾಸಕರಾಗಿ ಗೆದ್ದಿರುವ ಮುನಿರತ್ನ ಇಂದಿನ ಚುನಾವಣೆಗಳಲ್ಲಿ ಕುಸುಮ ಹನುಮಂತರಾಯಪ್ಪ ಅವರು ಕಾಂಗ್ರೆಸ್ ಪಕ್ಷದಿಂದ ಮುನಿರತ್ನ ಎದುರಾಳಿಯಾಗಿ ಸ್ಪರ್ಧಿಸಿ ಪೈಪೋಟಿ ನೀಡಿದ್ರು. ಕಾಂಗ್ರೆಸ್ ಕೂಡ ಇದನ್ನ ಪ್ರತಿಷ್ಠೆಯ ಕ್ಷೇತ್ರ ಎಂದುಕೊಂಡಿತ್ತು. ಅದರಂತೆ ಆಗ ಆರ್ಆರ್ ನಗರದಲ್ಲಿ ಭಾಷಣದ ವೇಳೆ ಸಚಿವ ಮುನಿರತ್ನ ಪ್ರಚೋದನಕಾರಿ ಹೇಳಿಕೆಯನ್ನ ನೀಡಿದ್ದಾರೆ ಎಂದು ಕಾಂಗ್ರೆಸ್ ಗಂಭೀರವಾಗಿ ಆರೋಪ ಮಾಡಿತ್ತು. ಈ ಬಗ್ಗೆ ಆರ್ಆರ್ ನಗರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಕುಸುಮ ಪೊಲೀಸರಿಗೆ ದೂರು ನೀಡಿದ್ರು. ಅಂದಿನಂತೆ ಈಗ ಮತ್ತೆ ಮುನಿರತ್ನಗೆ ಸೇಮ್ ಪ್ರಾಬ್ಲಮ್ ಎದುರಾಗಿದೆ ಎನ್ನಬಹುದು. ಈ ಬಗ್ಗೆ ಹೇಳಿಕೆ ನೀಡಿರುವ ಮುನಿರತ್ನ ಆರೋಪ ಸಾಬೀತಾದ್ರೆ ರಾಜೀನಾಮೆ ನೀಡುವೆ ಎಂದು ಖುದ್ದು ಮುನಿರತ್ನನೇ ಹೇಳಿಕೊಂಡಿದ್ದಾರೆ. ಹಾಗಾಗಿ ಮುನಿರತ್ನ ರಾಜೀನಾಮೆಯಿಂದ ಮತ್ತೆ ಉಪಚುನಾವಣೆ ಘೋಷಣೆಯಾಗಲಿದೆ. ರಾಜರಾಜೇಶ್ವರಿ ನಗರದ ಮುಂದಿನ ಶಾಸಕಿ ಕುಸುಮ ಹನುಮಂತರಾಯಪ್ಪ ಎಂದು ರಾಜಕೀಯ ವಲಯದಲ್ಲಿ ಚರ್ಚೆಗಳು ಜೋರಾಗಿ ನಡೆಯುತ್ತಿವೆ. ಬಿಜೆಪಿಯಿಂದ ಬೇರೆ ಅಭ್ಯರ್ಥಿಯನ್ನ ನಿಲ್ಲಿಸಿದ್ರೆ ರಾಜರಾಜೇಶ್ವರಿ ನಗರದಲ್ಲಿ ಗೆಲುವು ಸಾಧಿಸುವುದು ಕಷ್ಟವಾಗಲಿದೆ. ಈಗಾಗಲೇ ಅಲ್ಲಿ ಸಕ್ರಿಯವಾಗಿರುವ ಕುಸುಮ ಅವರಿಗೆ ಗೆಲುವು ಸಿಗುವುದು ನಿಶ್ಚಿತ ಎಂದು ಹೇಳಲಾಗ್ತಿದೆ. ಒಟ್ಟಾರೆಯಾಗಿ ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನಗೂ ಕುಸುಮಗೂ ನಡೆಯುತ್ತಿದ್ದ ಜಗ್ಗಾಟಕ್ಕೆ ತೆರೆಬೀಳುವ ಸಿಗ್ನಲ್ ಕಾಣಿಸುತ್ತಿದೆ. ಒಂದು ವೇಳೆ ಮುನಿರತ್ನ ರಾಜೀನಾಮೆ ನೀಡಿದ್ದೇ ಆದಲ್ಲಿ ಅದರಿಂದ ಕಾಂಗ್ರೆಸ್ ಪಡೆ ಲಾಭ ಪಡೆಯುವುದಂತೂ ಪಕ್ಕಾ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.